ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ಇವತ್ತು ಜೀವಾಮೃತ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಫಸ್ಟ್ ಜೀವಾಮೃತ ಮಾಡಕ್ಕೆ ನಮ್ಗೆ ಯಾವ್ಯಾವ ಉಪಕರಣಗಳು ಬೇಕಂತ ಹೇಳಿ ನೋಡ್ನು. ನಮಗೆ ಜೀವಾಮೃತ ಮಾಡ್ಕೊಳಕ್ಕೆ ಫಸ್ಟ್ 200 ಲೀಟ್ರದ ಒಂದು ಬ್ಯಾರಲ್ ಬೇಕು. ಇಲ್ಲೈತೆ 200 ಲೀಟ್ರ್ ಬ್ಯಾರಲ ನೀರಿಂದ. ನಂತರ ಆದ್ಮೇಲೆ ಜವಾರಿ ಆಕಳದು 10 ಕೆಜಿ ಆಗಟ್ಟ ಸಗಣಿ ಹೆಂಡಿ ಬೇಕು. ನಂತರ ಯಾವುದೇ ರಾಸಾಯನಿಕ ಗೊಬ್ಬರ ಮಿಶ್ರಣ ಇಲ್ಲದಂಥ ಮಣ್ಣು ಬೇಕು. ಆದ ಬಳಿಕ ಒಂದೆರಡು ಕೆಜಿ ಬೆಲ್ಲ, 2 ಕೆಜಿ ಕಡಲೆ ಹಿಟ್ಟು, ಯಾವುದಾದ್ರೂ ದ್ವಿದಳ ಧಾನ್ಯದ ಹಿಟ್ಟು ಬೇಕಾಗ್ತೈತಿ. ಅದಾದ ನಂತರ ಇದು 200 ಲೀಟ್ರ್ ಜೀವಾಮೃತ, 200 ಲೀಟ್ರ್ ಜೀವಾಮೃತಕ್ಕೆ 10ರಿಂದ 15 ಲೀಟ್ರ್ ಆಕಳ ಗೋಮೂತ್ರ ಬೇಕು. ಇಷ್ಟು ಉಪಕರಣಗಳು ಬೇಕು ನಮ್ಮ ತಕ. ಏನು ಮಾಡ್ತಾರೆ ನಮ್ಮ ರೈತರು ಜೀವಾಮೃತ ಮಾಡ್ಬೇಕಾರೆ, ಈ ಹೆಣ್ಣು ಸಗಣಿ ಏನು ಮಾಡ್ತಾರೆ, ಹಂಗೆ ಬ್ಯಾರಲ್ದಾಗ ಹಾಕ್ತಾರೆ. ಬ್ಯಾರಲ್ದಾಗ ಹಾಕೋದು ತಪ್ಪು. ಈ ರೀತಿ ಯಾವ ಕಣಿ ಕಣಿ ಇರ್ತೈತ್ಲೆ ಇದನ್ನೆಲ್ಲ ಹೊಡ್ಕೋಬೇಕು ನಾವು ಮೊದಲು. ಇದನ್ನ ಯಾಕೆ ಹೊಡ್ಕೋಬೇಕಂದ್ರಪ್ಪ ನಾವು ಇದು ಕಣ್ಣಿ ಹಿಂಗೆ ಉಳಿದು ಗಟ್ಟಿ ಕೂತ್ ಬಿಡೋದು. ಈ ರೀತಿ ಈ ಕಸ ಅದು ಏನಿರ್ತೈತ್ಲೆ ಇದನ್ನೆಲ್ಲ ತೆಗಿಬೇಕು. ಇದನ್ನ ಹದ ಮಾಡ್ಕೋದು ಸಣ್ಣಗೆ. ಇದೇನು ಕಾಣಿ ಇರ್ತೈತ್ಲೆ ಈ ಕಾಣಿ ಎಲ್ಲ ಹದ ಮಾಡ್ಕೋಬೇಕು. ಈ ರೀತಿ ಎಲ್ಲ ಸಣ್ಣಗೆ ಹದ ಮಾಡ್ಕೋಬೇಕು. ಹದ ಮಾಡ್ಕೊಂಡ ನಂತರ ಇದು ಸಗಣಿ ಏನೈತ್ಲೆ 200 ಲೀಟ್ರ್ ನಮ್ಮ ಹತ್ರ ಬ್ಯಾರಲ್ ಐತೆ, ಆ ಬ್ಯಾರಲ್ಗೆ ಸುರ್ಕೋಬೇಕು. ಈ ರೀತಿ ಸಗಣಿಯನ್ನು ಹಾಕೊಂಡ ನಂತರ ಇದು ಮಣ್ಣು ಐತ್ಲೆ, ಮಣ್ಣು ಹಾಕೋಬೇಕು. ಒಂದು 2-3 ಕೆಜಿ ಅಷ್ಟು ಮಣ್ಣು ಇದ್ರೆ ಸಾಕು ಆಕೈತಿ. ಈ ರೀತಿ ತುಂಬ ಮಣ್ಣು ಹಾಕೊಂಡ್ ಬಳಿಕ ಇದು ಜೀವಾಮೃತ ರೆಡಿ ಮಾಡಕ್ಕೆ ಮೇನ್ ಪಾಯಿಂಟ್ ಅಂದ್ರೆ ನಮ್ಗೆ ಗೋಮೂತ್ರ ಬೇಕು. ಇದಕ್ಕೆ ಇದಾದ ನಂತರ ಇನ್ನು ಗೋಮೂತ್ರ ಹಾಕಬೇಕು. ಇದು 15 ಲೀಟ್ರ್ ಗೋಮೂತ್ರ ಐತಿ.
ಈ ಗೋಮೂತ್ರ ಹಾಕಿದ ನಂತರ ಸಾವಯವ ಇರುವಂಥ ಕರಿ ಬೆಲ್ಲನ ಹಾಕೋದು 2 kg ನೋಡ್ರಿ. ಬೆಲ್ಲ ಹಾಕಿದ ನಂತರ ಇನ್ನು ನಮ್ಮ ರೈತರು ಜೀವಾಮೃತ ಮಾಡ್ಲಿಕ್ಕೆ ಏನು ಮಾಡ್ತಾರೆ, ಕಡಲೆ ಹಿಟ್ಟು ಏನು ಮಾಡ್ತಾರೆ, ಇದು ಹಿಟ್ಟನ್ನು ಹಿಂಗೆ ಹಾಕಿಬಿಡ್ತಾರೆ. ಹಿಟ್ಟು ಹಾಕೋದ್ರಿಂದ ಏನಾಕತಿ, ಕಡಲೆ ಹಿಟ್ಟಿನ ಜಿಗಿಟಿನ ಅಂಶ ಹೆಚ್ಚಿರೋದ್ರಿಂದ ಕಣ್ಣು ಹಾಕಿ ಕೂತ್ ಬಿಡ್ತೈತಿ. ಅದಕ್ಕೆ ನಾವು ಏನು ಮಾಡ್ಕೋಬೇಕು, ಮೊದ್ಲೊಂದು ನೀರು ಹಾಕೊಂತ ಕಲಸೋಬೇಕು. ಈ ರೀತಿ ಕಣ್ಣಿ ಎಲ್ಲ ಹೊಡಿಬೇಕು, ಮೊದಲು ಕಲಸೋಬೇಕು ಚೆನ್ನಾಗಿ. ಈ ರೀತಿ ಚೆನ್ನಾಗಿ ಕಲಸೋದು. ಇದನ್ನು ಈ 2 ಲೀಟ್ರ್ ಬ್ಯಾರಲ್ದಾಗ ಹಾಕಿ ಇಷ್ಟೆಲ್ಲ ಹಾಕಿದ ನಂತರ ಇದನ್ನ ಚೆನ್ನಾಗಿ ಕಲಸೋರಿ, ಕಲಸ್ಬೇಕು. ಅದಕ್ಕೆ ಕೆಳಗೆಲ್ಲ ಸೆಗಣಿ ಬೆಲ್ಲ ಎಲ್ಲ ಕಣ್ಣಾಗಿ ಮಣ್ಣು ಎಲ್ಲ ಕಣ್ಣಾಗಿ ಕೂತಿರ್ತದೆ. ಈ ರೀತಿ ಎಲ್ಲ ಚೆನ್ನಾಗಿ ಕಲಸ್ಬೇಕು. ಈ 200 ಲೀಟ್ರ್ ಬ್ಯಾರಲ್ನ ಪೂರಾ ಸಂಪೂರ್ಣವಾಗಿ ನೀರಿನಿಂದ ತುಂಬಿ ಒಂದು ದಿವ್ಸಕ್ಕೆ 2ರಿಂದ 3 ರೀತಿ ಈ ರೀತಿ ಒಳಗಾಡ್ಸ್ರಿ. ಒಮ್ಮೆ ಯಾವ ರೀತಿ ಒಳಗಾಡ್ಸ್ತಿರ್ತಿರಲ್ಲ ಅದೇ ರೀತಿ 2ರಿಂದ 3 ಸಲ ಒಂದು ದಿನದಾಗ ತಿರುಗಬೇಕು. ಇದನ್ನು ಒಂದು ವಾರ ತನಕ ಹಿಂಗೆ ತಿರುವುದು, ತಿರುಗುತ್ತಾ ಜೀವಾಮೃತ ರೆಡಿ ಆಕೈತೆ. ಈ ಜೀವಾಮೃತ ರೆಡಿ ಆದ ಬಳಿಕ ನಾವು ಇದ್ರ ರಿಸಲ್ಟ್ ನೋಡ್ಬೇಕಾದ್ರೆ ಹೇಳ್ತೀನಿ ನಾವು ನಿಮ್ಗೆ. ಇದೇನು ಕಾಣತೈತ್ಲೆ ಕಬ್ಬ, ಇದ ಕಬ್ಬಿಗೆ ಈ ಜೀವಾಮೃತ ಬಿಡತ್ತನ ಈಗ ಇನ್ನು ಒಂದು ವಾರ ಬಿಟ್ಟ ಕಬ್ಬು ಯಾವ ರೀತಿ ಜೀವಾಮೃತ ಯಾವ ರೀತಿ ಕೆಲಸ ಮಾಡ್ತೈತೆ ಅಂತ ಹೇಳಿ ಈ ಕಬ್ಬಿನ್ಯಾಗ ತೋರಿಸ್ತೀನಿ ನಿಮ್ಗೆ. ಯಾವ ರೀತಿ ಕಬ್ಬ ಬ್ಯಾಸ್ಗೆ ನೀರಿಂದ ಕೊರತೆ ಇರೋದ್ರಿಂದ ಯಾವ ರೀತಿ ಐತಿ ನೋಡತ್ತೀರಿ ಕಬ್ಬೆಲ್ಲ ನೀವೆಲ್ಲ.
ಆ ಜೀವಾಮೃತ ರೆಡಿ ಏನು ಮಾಡಿದಿಲ್ಲ, ಆ ಜೀವಾಮೃತ ರೆಡಿ ಮಾಡಿದ ಇನ್ನೊಂದು ವಾರ ಬಿಟ್ಟು ಈ ಕಬ್ಬಿಗೆ ಬಿಡ್ತನು ಅಂತ್ರ ಅದು ರಿಸಲ್ಟ್ ಯಾವ ರೀತಿ ಐತೆ ಅಂತೇಳಿ ನಿಮ್ಗೆ ಈ ಪ್ರೂಫ್ ಸಮೇತ ಈ ಕಬ್ಬಿನಾಗ ತೋರಿಸ್ತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ, ರೈತರಿಗೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ನಮಸ್ಕಾರಗಳು, ಧನ್ಯವಾದ.